ಮಾಲೆ ಹಾಕುವವರು ಒಂದು ಮಂಡಲ ವ್ರತ ಮಾಡಬೇಕು. ಯಾಕಂದರೆ ಬೆಳಿಗ್ಗೆ ಎದ್ದು ನಾಲ್ಕು ಗಂಟೆ ಎದ್ದು ತಣ್ಣೀರು ಸ್ನಾನ ಮಾಡಿ ವೃತದೇಮ ಕಪ್ಪು ಬಟ್ಟೆ ಹಚ್ಚಿ ಅರಿಶಿನ ಕುಂಕುಮ ಹರಿಸಿ ಆ ದೇವರ ವ್ರತ ಮಾಡಿದರೆ ಅದಕ್ಕೆ ಶಬರಿಮಲೆ ಯಾತ್ರೆ ಇಷ್ಟವಾದಂಥ ಕನ್ಯಾಸ್ವಾಮಿ ಕನ್ಯಾಸ್ವಾಮಿ ಮಾಲೆ ಹಾಕೋದನ್ನು ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಒಂದು ಮಂಡಲ ವ್ರತ ಮಾಡಲೇಬೇಕು. ಹೋಗಿ ಬರೋ ತನಕ ದೇವರ ಸ ಯಾವಾಗ ನೋಡಿದರೆ ನಾವು ದೇವರ ದಯ ಇರಬೇಕು. ಯಾಕಂದರೆ ಇನ್ನೊಬ್ಬರ ಮಾತಾಡುವಾಗ ಸ್ವಾಮಿ ಶರಣ ಹೇಳ್ಬೇಕು. ಯಾಕಂದರೆ ಅದು ಒಂದು ಅಯ್ಯಪ್ಪ ಮಾಲೆ ಕಪ್ಪು ವಸ್ತ್ರ ಧರಿಸಿ ಇಡಬೇಕು. ಯಾಕಂದರೆ ಇನ್ನೊಂದು ಹೆಣ್ಣು ಮಕ್ಕಳು ಯಾರಾದರೆ ಇದು ಬರ್ತಾ ಇದ್ರೆ ಅವ್ರು ಮಾಲೆ ಹಾಕಿದ್ದಾರೆ ಅಂತ ನಾವಾಗಿ ಮಾತಾಡಲಿಕ್ಕಿಲ್ಲ ಇನ್ನೊಬ್ಬರ ಹತ್ರ. ಅವರಾಗಿ ಸ್ವಾಮಿ ಶರಣದ ಅಯ್ಯಪ್ಪ ಶರಣ ಹೇಳಬೇಕು. ಒಂದು ಮಂಡಲ ವೃತ ಮಾಡಿ ನಾವು ನಾ ವೃತ ಹೌದು ಅಯ್ಯಪ್ಪ ಸ್ವಾಮಿಯ ಭಕ್ತರು ಹೌದಂದು ಎಲ್ಲರಿಗೂ ಗೊತ್ತಾಗಬೇಕು. ಯಾಕೆಂದರೆ ನಾವು ಮಾಡಿದ್ದು ಅಲ್ಲ, ದೇವರ ನಿಯಮ ಅದು. ಆ ನಿಯಮವನ್ನು ನಾವು ಚೆಂದಾದ ಪಾಲಿಸಬೇಕು. ಕನ್ಯಾಸ್ವಾಮಿ ಅಂದರೆ ಒಂದು ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡು ಹೋಗ್ತೀವಿ. ಅವರು ನಲವತ್ತೊಂದು ದಿನ ಅವರು ವೃತ ಮಾಡಬೇಕು. ಯಾಕಂದರೆ ಮಾಲೆ ಧರಿಸಿದ್ರೆ ಅಷ್ಟೊಂದು ಇದು ಅಲ್ಲ, ಮನೆ ಹೋಗ್ಲಿಕ್ಕಿಲ್ಲ, ಮನೆ ಬಿಟ್ಟು ಈ ಬ್ಯಾಚಲ್ಲಿ ನಿಂತು ಶಿಬಿರದಲ್ಲಿ ನಿಂತು ಹೋಗಿ ಬರಬೇಕು. ಮತ್ತೊಂದು ಮೂರನೇ ವರ್ಷ ಹೋಗುವಾಗ ಮನೆಗೆ ಮನೆಗಂಟಾಗಿ ಹೋಗಬೇಕು, ಮನೆ ಧರಿಸಬೇಕು, ನಂತರ ಅಯ್ಯಪ್ಪ ದರ್ಶನ ಮಾಡಬೇಕು. ನಾಲ್ಕನೇ ವರ್ಷ, ಐದನೇ ವರ್ಷ, ಒಂದು ಎಂಟು ವರ್ಷ ನಂತರ ಗುರುಪಟ್ಟ ಕೊಡ್ತೇವೆ ನಾವು. ಗುರುಪಟ್ಟ ಕೊಟ್ಟಲ್ಲಿಗೆ ಅವರು ಗುರುಸ್ವಾಮಿ ಆಗ್ತದೆ. ಗುರುಸ್ವಾಮಿ ಅಂದ್ರೆ ಮೂರು ವರ್ಷ ಅವರು ಗುರುಸ್ವಾಮಿ ಮಾಲೆ ಹಾಕೊಂತಿಲ್ಲ. ಗುರುಸ್ವಾಮಿಯ ಕೇಳಿ ಅದೊಂದು ಗುರುಸ್ವಾಮಿ ಮಾಲೆ ಹಾಕಬೇಕು, ಇನ್ನೊಬ್ಬರಿಗೆ ಮಾಲೆ ಹಾಕಬೇಕು. ಗುರುಸ್ವಾಮಿ ಅಂದ್ರೆ ಒಂದು ತಾಯಿ ಸ್ಥಾನ. ಒಂದು ಮಂಡಲ ವ್ರತ ಮಾಡಿದೆ ಅದು ಸ್ಥಾನ ತಾಯಿಯ ಸ್ಥಾನ ಇರ್ತದೆ ಅದರಲ್ಲಿ. ಏಕೆಂದರೆ ನಾವು ಮಾಡಿದ್ದಲ್ಲ, ದೇವರ ನಿಯಮ. ಆ ನಿಯಮವನ್ನು ನಾವು ಪಾಲಿಸಿದರೆ ನಮ್ಮ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಸಿಗ್ತದೆ. ನಮ್ಮ ಕಷ್ಟದಲ್ಲಿರುವಾಗ ದೇವರನ್ನು ನಂಬಿದರೆ, ಆ ಅಯ್ಯಪ್ಪ ಮಾಲೆ ಹಾಕಿದರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ಹಾಗೆ ಹಾಗೆ ನಮ್ಮ ಮುಂದೆ ಏನು ಹೋಗುವಂಥ ಶಕ್ತಿ ಬರಲಿ. ಒಂದು ಗುರುಸ್ವಾಮಿ ಎಂದರೆ ದಯ, ಗುರುಸ್ವಾಮಿ ಅಂದರೆ ಸಿಟ್ಟು ಬರದೆ ಗುರುಸ್ವಾಮಿ ಅಲ್ಲ, ಪ್ರೀತಿಯಲ್ಲಿದ್ದರೆ ಗುರುಸ್ವಾಮಿ. ಇನ್ನೊಬ್ಬರನ್ನು ಕರ್ಕೊಂಡು ಹೋಗಿ ಬರೋ ದಯ ಗುರುಸ್ವಾಮಿ ಅಲ್ಲಿ ಇರ್ತದೆ. ಯಾಕೆಂದರೆ ನಾವು ದೇವರ ನಿಯಮವನ್ನು ಮಾಡಿದರೆ ಆ ದೇವರ ನಿಯಮ ಹೇಗುಂಟು ಅದನ್ನು ಪಾಲಿಸಿದರೆ ಅದು ಗುರುಸ್ವಾಮಿ ಅಂತ. ಅದಕ್ಕೋಸ್ಕರ ಗುರುಸ್ವಾಮಿ ಅಂತ ಕರೆದು. ಗುರುಸ್ವಾಮಿ ಧರ್ಮ ಅಷ್ಟೇ ಇರೋದು. ಇನ್ನೊಬ್ಬರನ್ನು ಕರ್ಕೊಂಡು ಹೋಗೋದು, ಕರ್ಕೊಂಡು ಬರುವುದು, ಅದು ಆ ತಾಯಿ ಸ್ಥಾನ ಇರ್ತದೆ. ಅದಕ್ಕೆ ಎಲ್ಲರೂ ಒಗ್ಗಟ್ಟು ಒಮ್ಮತಿಯಿಂದ ನಾವು ಹೋಗಿ ಬರೋ ತನಕ ಈ ಜಾಗದ ದಯವು, ಆ ದೇವರ ದಯವು ನಮ್ಮಲ್ಲಿ ಇರ್ತದೆ. ಪೂಜೆ ಅಂದರೆ ಒಂದು ಒಂದು ಪಡಿ ಪೂಜೆ ಕೊಡೋದಾದರೆ ಒಂದು ಕನ್ಯಾಸ್ವಾಮಿ ಪಡಿ ಪೂಜೆ ಕೊಟ್ಟರೆ ಒಳ್ಳೆಯದು. ಯಾಕೆಂದರೆ ಅವ್ರದ್ದು ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ಒಂದು ಪಡಿ ಪಡಿ ಪೂಜೆ ಮಾಡಿದರೆ, ಮೊದಲೆಲ್ಲ ಮಾಡ್ತಾಯಿದ್ರು, ಈಗೆಲ್ಲ ಕಡಿಮೆ ಆಗ್ತದೆ ಒಂದು ಬ್ಯಾಚ್. ಯಾಕಂದರೆ ಒಂದು ಪಡಿ ಪೂಜೆ ಮಾಡಿದ್ರೆ ಹತ್ತು ಹದಿನೈದು ಸಾವಿರ ಬೇಕಾಗ್ತದೆ. ಅದಕ್ಕೆ ಒಂದೇ ಶನಿವಾರದಲ್ಲಿ ಬಾರಿ ಎಲ್ಲರೂ ಮೂರು ಶನಿವಾರ ಪಡಿ ಪೂಜೆ ಮಾಡಲೇಬೇಕು. ದೇವ ಗುರುಸ್ವಾಮಿ ಅದು ನಿಂತು ಅವರ ಹತ್ರ ಹೇಳ್ಬೇಕು, ಪಡಿ ಪೂಜೆ ಮಾಡಬೇಕು ನೀವು, ಅಲ್ಲಾದರೆ ನಾವು ಜೊತೆ ಕೂಡಿ ಆ ಪಡಿ ಪೂಜೆ ಮಾಡಿದ್ರೆ ಒಳ್ಳೆಯದು. ದೇವರ ಅವರೆಲ್ಲರಿಗೂ ಇರ್ತದೆ ಕರುಣೆ. ಅವರು ಮಾಡುವಂಥ ಉದ್ಯೋಗ ಉತ್ಪನ್ನದಲ್ಲಿ ಸಂಪಾದನೆ ಎಲ್ಲ ಅಭಿವೃದ್ಧಿ ಆಗ್ತದೆ. ಅದು ದೇವರ ದಯ ಅಂತ ಹೇಳ್ಬೋದು. ಯಾಕಂದರೆ ಅಯ್ಯಪ್ಪನ ನಾನು ಸಾವಿರದ ಎಂಬತ್ತೆರಡರ ವಿಷಯದಿಂದ ನಾನು ಮಾಲೆ ಹಾಕ್ತಿದ್ದೇನೆ. ಆ ಸ್ಥಳದಲ್ಲಿ ನಾನು ಕನ್ಯಾಸ್ವಾಮಿ ಹೋಗ್ತಿದ್ದೆ. ಆ ಕನ್ಯಾಸ್ವಾಮಿ ಸ್ಥಳದಲ್ಲಿ ಬೆಂಕಿ ಬಿತ್ತು ಶಬರಿಮಲೆಯಲ್ಲಿ. ಆವಾಗ ನೋಡುವ ಕೋಟಿಗಟ್ಟಲೆ ಜನ ಇರ್ತದೆ. ಆ ಟೈಮಲ್ಲಿ ನನಗೆ ಏನೊಂದು ದಾರಿ ತೋರಿಸಲಿಲ್ಲ. ಆಗ ನಾವು ಗುರುಸ್ವಾಮಿ ಎಲ್ಲಿದ್ದೀರ, ಅಯ್ಯಪ್ಪ ಸ್ವಾಮಿ, ನಾನು ಈ ಜಾಗ ನಮ್ಮ ನಮ್ಮ ಗುರುಸ್ವಾಮಿ ಸಿಕ್ಕಿದರೆ ನಾವು ಮುಂದೆ ಬರ್ತೇನೆ ಅಂತ ಮಾತು ಹೇಳಿದೆ. ಅದು ನಮ್ಮ ಕೋಟಿಗಾರ ಜನದ ನಮ್ಮ ಗುರುಸ್ವಾಮಿ ನಮ್ಮ ಎದುರು ಸಿಕ್ಕಿದ್ದಾರೆ. ಯಾಕೆಂದರೆ ಅಲ್ಲಿದ್ದ ಪವರ್ಫುಲ್ ಅಷ್ಟುಂಟು ಅಯ್ಯಪ್ಪಂತು. ಈಗಿನ ಜನಕ್ಕೆಲ್ಲ ಅಷ್ಟೇನು ಗೊತ್ತಿಲ್ಲ, ಮೊದಲಿನವರು ಅಷ್ಟೆಲ್ಲ ಗೊತ್ತಿತ್ತು. ಆ ಟೈಮಲ್ಲಿ ಬೆಂಕಿ ಬಿತ್ತು, ಇಡೀ ಊರು ಏನೇನಾಗಿದೆ, ಬೆಂಕಿ ಆರಿ ಅದೆಲ್ಲ ಜೀವ ಹೋಗಿದೆ. ಆ ಟೈಮಲ್ಲಿ ನನಗೆ ಮಾಡಿದ್ದ ಅಯ್ಯಪ್ಪ ಸ್ವಾಮಿನ ಕರುಣೆ ಇಷ್ಟು ಆಯ್ತನ್ನು ನಾನು ನಲವತ್ತು ವರ್ಷದಿಂದ ಹೋಗ್ತಾ ಇದ್ದೀನಿ. ನನಗೆ ದೇವರು ಕೈ ಬಿಡಲಿಲ್ಲ. ಎಲ್ಲರಿಗೂ ಹಾಗೆ ನಾವು ಜೊತೆಯಾಗಿದ್ದು ನಾವು ಅವರ ದಯವಿಟ್ಟು ಯಾರನ್ನು ಕೈ ಬಿಡುವುದಿಲ್ಲ ಅಯ್ಯಪ್ಪ ಸ್ವಾಮಿ. ಯಾಕೆಂದರೆ ನಂಬಿಕೆ ವಿಶ್ವಾಸ ಇರಬೇಕು. ನಾವು ಮಾತು ಕೊಟ್ಟರೆ ಆ ಮಾತನ್ನೆಲ್ಲ ನಡೆಸಬೇಕು ಶಿಷ್ಯವರು. ಅದಕ್ಕೆ ಗುರುಸ್ವಾಮಿ ಹೇಳ್ತಾರೆ ಸ್ವಾಮಿ ಸ್ವಾಮಿ ಸ್ವಾಮಿ.
ಇರುಮುಡಿ ಇರುಮುಡಿ.
ಒಂದು ಒಂದು ಇರುಮುಡಿ ಕಟ್ಟುವ ಕಾರ್ಯಕ್ರಮ. ಒಂದು ಇರುಮುಡಿ ನಲವತ್ತೊಂದು ದಿವಸಕ್ಕೆ ಒಂದು ಮಂಡಲಕ್ಕೆ ಹೋಗುವಾದರೆ ಇರುಮುಡಿ ಕಟ್ಟಬೇಕು. ಇರುಮುಡಿ ಕಟ್ಟಲ್ಲಿ ಎರಡಲ್ಲಿ ಅದರಲ್ಲಿ ಏಳು ತೆಂಗಿನಕಾಯಿ ಇರ್ತದೆ. ಎರಡು ಒಂದು ಒಂದು ನೆಯ್ಯಿ ಅಭಿಷೇಕದ ಕಾಯಿ ಮತ್ತು ಪಡಿಪೂಜೆ ಹಿಂದೆ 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 ಹೋಗುವ ಒಂದು ಗಣಪತಿಗೊಂದು, ಪಡಿಪೂಜೆಗೊಂದು ಪಡಿಪೂಜೆ ಹೊಡೆದು ಹೋಗಬೇಕು, ಬರುವಾಗ ಒಂದು ಹೊಡಿಬೇಕು. ಗಣಪತಿಯಾಗಿ ಒಂದು ಹೊಡಿ ಹೋಗುವಾಗ ಹೋಗಬೇಕು, ಒಂದು ಬರುವಾಗ ಹೊಡಿಬೇಕು. ಅದು ಇರುಮುಡಿದ ನಿಯಮ. ಇರುಮುಡಿ ನಿಯಮವನ್ನು ಚಂದ ಮಾಡಿದರೆ ಅದು ಪ್ರತಿಫಲ ದೇವರದ್ದು ಸಿಗ್ತದೆ ಅಂತ ನಂಬಿಕೆ. ಆ ನಂಬಿಕೆಯಾಗಿ ನಡೆದರೆ ಅದು ಅಯ್ಯಪ್ಪ ಮುಟ್ಟುತ್ತದೆ ಅದನ್ನು.